ಬೋಲೋ, do subscribe to SHANNU channel Crushyyboy.
Last में बोलूंगा।
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಗೈಸ್, ರೆಡಿ ಇದ್ದೀರಾ? Let's see. High ಆಯ್ತು ಪ್ರಾ ಬ್ಲಾಕ್ చేస్తాను ಸೀರಿಯಸ್గా.
Hi hi guys.
ಏನದು?
ಎಲ್ಲರಿಗೂ ಹೊಟ್ಟೆ
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶನ್ನು. ಏನಪ್ಪ ವಿಷಯ ಅಂದರೆ, ನಾನು ಯೂಟ್ಯೂಬಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ನನ್ನ ಫಾಲೋವರ್ಸ್ ಇಲ್ಲ, ಏನಿಲ್ಲ, ಬಟ್ ಸಬ್ಸ್ಕ್ರೈಬರ್ಸು ಇಲ್ಲ. ನೀನು ಮಾಡ್ಬೋದಾ ಅನ್ಬೋದು. ಸ್ವಲ್ಪ ಜನ ಇವ್ನಿಗೆ ಇಷ್ಟು ಇದ್ಕೊಂಡೆ ಇಷ್ಟು ಇದ್ರಾಗ ಮಾತಾಡ್ತಾನೆ ಅಂತ ಅನ್ಕೊಂತೀರಾ. ಪರವಾಗಿಲ್ಲ, ನೀವು ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಇಷ್ಟ ಬಂದಾಗ ನಾನು ಇರ್ತೀನಿ ಅಂತ ಹೇಳ್ತಾ ನಾಳೆ ಎಲ್ಲೋ ಹೋಗ್ತಾ ಇದ್ದೀನಿ ಆಚೆ. ಅಲ್ಲಿ ಏನಾಗುತ್ತೆ ಎಲ್ಲ ನಿಮಗೆ day full day full vlog ಇರುತ್ತೆ. ಹೇರ್ ಕಟ್ ಮಾಡಿಸ್ಕೊಬಂದು ನಿಮ್ಗೆ ಸಿಗ್ತೀನಿ. ಬಾಯ್ ಗೈಸ್. ಅವ್ನು ಕರ್ಕೊಂಡು ಇವಾಗ ಹೇರ್ ಕಟ್ಗೆ ಹೋಗೋಣ. ಎಲ್ಲೋ ಹಾಯ್ ಎಲ್ಲೋ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಟೈಮ್ ಮಾಡ್ತಾ ಇದೆಯಾ? ಏನಾನ ಇಂಪ್ರೆಸ್ ಮಾಡು ಅಂದರೆ ಏನಾನ ಹೋಗ್ಲಿ ನನ್ನ ಬಗ್ಗೆ. ಸಬ್ಸ್ಕ್ರೈಬ್ ಏನೋ ಒಂದು ಎಲ್ಲೋ.
ಆಮೇಲೆ ಬಂದ್ ಮಾಡ್ಕೊಂಡು ನಾನು ನಡಿ ಫಸ್ಟು.
ಯಾರು ಶಡ ನನ್ನ ಮಗ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಗೈಸ್, ಫೈನಲಿ ನಾವು ಹೇರ್ ಕಟ್ ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಬಂದು ಒಳಗಡೆ ಹೋಗಿ ಇನ್ನೂ ಮಂದಿರ.
ಆಫ್ ಮಾಡಿಲ್ಲ ರನ್ನಿಂಗಲ್ಲಿ.
ಗೈಸ್, ಫೈನಲಿ ಹೇರ್ ಕಟ್ ಮಾಡ್ಕೊಂಡು ಬಂದಿದೆ. ಬೋಲೋ, do subscribe to SHANNU channel Crushyyboy.
Last में बोलूंगा।
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಓಕೆ ಓಕೆ, ठीक है.
क्रश भाई का YouTube channel
Why? Why? I don't understand.
Subscribe करो, लाइक करो एंड कमेंट करो। I like your channel.
Okay.
I like your
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
भाई का चैनल लाइक करो, सब्सक्राइब करो।
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank.
Finally hair cut ಆಯಿತು. ಅವರು ಚೆನ್ನಾಗಿ ಮಾಡಿದ್ದಾರೆ.
ಹಾ ಹೇಳ್ರಪ್ಪ.
Do subscribe.
ಹೇಳ್ರು.
Subscribe करें, लाइक करें, कमेंट करें।
Thank you thank you ಚಿನ್ನ. ಈ
ಹೇರ್ ಕಟ್ ಆಯಿತು. ಇವಾಗ ಮನೆಗೆ ಹೋಗಿ ಫ್ರೆಶ್ ಆಗಿ ನಿಮ್ಗೆ ಸಿಗ್ತೀನಿ. ನನ್ನ ಟೂ ಪರ್ಸೆಂಟ್ ಇದೆ ಚಾರ್ಜಿಂಗ್. ಸೊ ಆದರೆ ಇವತ್ತೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಹೋಗಿ ಮನೇಲಿ ಹೋಗಿ ಸಿಗೋಣ. ಗೈಸ್, ಮನೆಗೆ ಬಂದು ಫ್ರೆಶ್ ಆಗಿದ್ದೀನಿ. ನಾಳೆ ಬೆಳಿಗ್ಗೆ ಏನೇನು ನಡೆಯುತ್ತೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತೀರಿ, ಯಾರ್ಯಾರು ಮೀಟ್ ಆಗ್ತೀರಾ ಅಂತ ನಾಳೆ ನೋಡ್ತೀರಾ. ಸೊ ನಾಳೆ ಕಂಟಿನ್ಯೂ ಮಾಡ್ತೀನಿ. ಸಿಗುವ, bye, good night. Guys, welcome back. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ರೆಡಿ ಆಗಿಬಿಟ್ಟು ಇದ್ದೀನಿ. ನಮ್ಮ ಫ್ರೆಂಡ್ ಬರಬೇಕು ಇವಾಗ. ಬರೋ ಗಂಟ ಕಾಯಬೇಕು. ಅವ್ನು ಬಂದಮೇಲೆ ಯಾರಂತ ತೋರಿಸ್ತೀನಿ.
ವೆಯ್ಟ್ ಮಾಡ್ತಾಯಿರ್ರಿ. ಸೊ ಏನಂದರೆ ಎಲ್ಲಿ ಹೋಗ್ತೀರಾ ಅಂದ್ರೆ ನಿಮ್ಮ ಟೈಟಲ್ ತಮ್ಮನೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಅಲ್ಲೋಗಿ ಸಿಗ್ತೀನಿ, ಇಲ್ಲ ಅವ್ನು ಬಂದಮೇಲೆ ಸಿಗ್ತೀನಿ. ಬಾಯ್. ಕಮ್ ಬ್ಯಾಕ್. ನಮ್ಮ ಹುಡುಗ ಬಂದಿದ್ದೆ ನಾವೊಬ್ಬ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಿಮ್ಗೊಂದು ತೋರಿಸ್ಬೇಕು ಟಾಪ್ ವ್ಯೂ, ನಮ್ಮ ಮನೆ ಮೇಲೆ ಟಾಪ್ ವ್ಯೂ ನೋಡಂತ ಬನ್ನಿ. ಸೈಕಾಗಿದೆ ಗೈಸ್ ಸನ್ಸೆಟ್ ಮಾತ್ರ. ನಾನು ಇಲ್ಲಿ ಬಂದಮೇಲೆ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋ ಸಣ್ಣ. ಬನ್ನಿ ಮೇಲೆ ತೋರಿಸ್ತೀನಿ. ಗೈಸ್ ರೆಡಿ ಇದ್ದೀರಾ? Let see. ಅಂದ್ರೆಲ್ಲ ಅಷ್ಟೊಂದು ಕಣ್ಣಲ್ಲಿ ನೋಡೋಕೆ ಸಗದಾಗಿದೆ, ಮೊಬೈಲಲ್ಲಿ ಅಷ್ಟೊಂದು ಗೊತ್ತಾಗ್ತಿಲ್ಲ ಅಂತ ಅಂದ್ಕೊಳ್ಳಿ. ಸೊ ನೋಡ್ಬೋದು ನೀವು. ಇನ್ನೊಂದು ತೋರಿಸ್ತೀನಿ ಬನ್ನಿ ಇಲ್ಲಿ ನೋಡಿ ಗಾಯ್ಸ್, ಸೈಕಲ್ಲು. ಸರಿ ಬನ್ನಿ, ನಾ ಹೋಗ್ಬಿಟ್ಟು ಇನ್ನೂ ಇದ್ದಾರೆ ಹುಡುಗರು, ಅವ್ರನ್ನ ಮೀಟ್ ಮಾಡಿ ಸಿಗ್ತೀನಿ ನಿಮಗೆ. ಬೈ. ನಾವು ಇವಾಗ ನಾಚ್ಕೊಂತ ಇದ್ದಾನೆ, ಪರವಾಗಿಲ್ಲ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಇವಾಗ ಮದನ್ ಕರ್ಕೊಂಡು ಹೋಗ್ತಾ ಇದೀನಿ. ನನ್ನ ಮಗ ಎಷ್ಟು ಲೇಟ್ ಮಾಡಿದಾನೆ ಅಂದ್ರೆ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಪ್ಯಾಂಟ್ ಹಾಕೊಳೋದು ಇನ್ನೂ ಸ್ಥಾನ, ನಾನು ಬಂದ್ಮೇಲೆ ಸ್ನಾನ ಮಾಡಿದ್ದಾನೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಗೆ ಸಿಗ್ತೀನಿ. ಐಸ್ ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದಾರೆ. ಸೊ ಟ್ರೈನ್ ಖಾಲಿ ಖಾಲಿ ಮತ್ತೆ ಮತ್ತೆ ಮೆಜೆಸ್ಟಿಕ್ ಅಲ್ಲಿ ಇಳ್ಕೊಂಡು, ಇಲ್ಲ ಹತ್ರ ಹತ್ರ ನೋಡೋಣ ಯಾವ್ದನ್ನ ಕಂಟೆಂಟ್ ಸಿಕ್ಕಿದ್ರೆ ಕಂಟೆಂಟ್ ಮಾಡ್ತೀನಿ. ಮೆಜೆಸ್ಟಿಕ್ ಅಲ್ಲಿ ಇಳ್ಕೊಂಡು ನಿಮ್ಗೆ ಸಿಗ್ತೀನಿ. ಬೈ. ಹೈ ಆಯ್ತು ಪ್ರಾ ಬ್ಲಾಕ್ చేస్తాను సీరియస్గా.
Hi hi guys.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹೀರೋರಾ నువ్వు?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
We are all arrived in K S R Bengaluru city.
ಅಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಇವಾಗ ಗೈಸ್ ಮೆಜೆಸ್ಟಿಕ್ ಬಂದು ಮೆಟ್ರೋ ಹೋಗ್ತಾ ಇದಾರೆ. ಅಲ್ಲೋಗಿ ಟಿಕೆಟ್ ತಗೊಂಡು ಬರೋಣ. ಫೈನಲಿ ಮೆಟ್ರೋ ಇಳ್ಕೊಂಡು ನಾವು ISKCON temple ಹತ್ರ ಬಂದಿರಿ. ಇವಾಗ ಊಟ ಮಾಡ್ಕೊಂಡು ಒಂದೇ ಸಲ ಹೋಗೋಣ. ಎಲ್ಲರಿಗೂ ಹೊಟ್ಟೆ
ತಿನ್ಕೊಂಡು ಹೋಗ್ತಾರೆ ದೇವಸ್ಥಾನಕ್ಕ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ತಿನ್ಕೊಂಡ್ ಹೋಗಲ್ಲ, ಬಟ್ ಇವನೇ ಎಲ್ಲ ಮಾಡ್ತಾರೆ.
ಜೋಕು.
ಇರೋದು ಹಿಂಗೆ ಹೊಟ್ಟೆ ಹಸು ನಾವು ಬ- ಭಕ್ತಿಯಿಂದ ಬರ್ತಾ ಇರೋದು. ಹಂಗೆ ಹೊಟ್ಟೆ ಹಸು ಹೊಟ್ಟೆ ಹಸುತೈತೆ, ಬಟ್ ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಸರಿ, ಊಟ ಮಾಡ್ಕೊಂಡು ಸಿಗ್ತೀನಿ.
ಅಲ್ಲಿದೆ ಮಚ್ಚ ಹೋಟ್ಲು.
ISKCON temple ಇನ್ನೂ ಒಳಗಡೆ ಹೋಗಿ ತೋರಿಸ್ತೀನಿ ನಿಮ್ಗೆ. ಊಟ ಚೆನ್ನಾಗಿ ಬಂದಿದ್ದಾರೆ ಹುಡುಗರು, ಅಲ್ಲಿದ್ದಾರೆ ಸ್ವಲ್ಪ ಜನ. ನಾನು ಇಲ್ಲಿ ಊಟ ಊಟ ಮಾಡ್ಕೊಂಡು ಇವಾಗ ನಾವು ದರ್ಶನಗೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗಿ ಹೆಂಗಿರುತ್ತೋ ನೋಡ್ಬೇಕು. ನಾನು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಇವಾಗ ಒಳಗಡೆ ಸೈಕ್ ಅನ್ಕೊಳ್ಳಿ. ತೋರ್ಸಲ್ಲ ಬಾ ನೀನ. ಗೈಸ್, ಇಲ್ಲಿ ನಾವು ಚಪ್ಪಲಿ ಬಿಡಕ್ಕೆ ಪೇಡ್ ಅಂತ ಏನೋ ದುಡ್ಡು ಕೊಟ್ಬಿಟ್ಟು ಮಾಡ್ಬೇಕು. ಇಲ್ಲೆಲ್ಲ ಏನೋ ಸೈಜ್ ಎಲ್ಲ ಚೆಕ್ ಮಾಡ್ತಾ ಇದಾರೆ.
ಚಪ್ಪಲಿಗಳೆಲ್ಲ bag bag
bag bag size ಅಂತೆ.
What business.
Chappals ಎಲ್ಲ ಬಿಟ್ಟು ಈಗ ಒಳಗಡೆ ಹೋಗ್ತಾ ಇದೀವಿ. ಕಾಲ್ ತೊಳ್ಕೊಂಡು ಹೋಗೋಣ.
ಸೈಡ್ ಎಲ್ಲಾರು ಬರ್ಬೇಕು ಹುಡುಗರು.
ಎಲ್ಲಾರು ಬರ್ತಾರೆ.
ಆತರ.
ಎಲ್ಲ ಬರ್ತಾರೆ, ಬಾರೋ ಲೇ.
ಏಯ್ ಕೈ
ಏನೋ. ಬಾರೋ ಬೇಗನೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದ್ರ ವಾಡು. ಗೈಸ್, ನಮ್ಮ ಹುಡುಗರು ತೆಲುಗು ಅನ್ಕೊಳ್ಳಿ ಎಲ್ಲಾರು. ಅಂದ್ರೆ ಅವನು ಮತ್ತೆ ಇನ್ನ ಇಬ್ರು ಇದಾರೆ, ಕನ್ನಡ ಮಾತಾಡ್ತಾರೆ, ಅಂಡರ್ಸ್ಟ್ಯಾಂಡ್ ಮಾಡಿ. ನೋಡ್ಬೋದು ಇಲ್ಲಿಂದ ನೀವು ಸೈಕ್ ಅನ್ಕೊಳ್ಳಿ. ಅಲ್ಲಿ ಹೋಗಿ ಸಿಗ್ತೀನಿ ನಿಮ್ಗೆ.
What guys?
ತೋರಿಸ್ತೀನಿ ನೋಡಿ. ಸೈಕ್ ಆಗಿದೆ ಅನ್ಕೊಳ್ಳಿ ದೇವಸ್ಥಾನ. ಇನ್ನೂ ಒಳಗಡೆ ನೋಡಿಲ್ಲ ಹೇಗಿರುತ್ತೆ.
ಫಿಸ್ಕ್ಲಾಡಿಂಗ್.
ಲಾಕ್ ಮಾಡ್ತಾ ಇದ್ದೀನಿ, ಏನಾದ್ರು ಕೇಕೋ.
ಹಾಯ್ ಗೈಸ್, ಎಲ್ಲ ಓದ್ಕೊಳ್ಳಿ ಈ ತರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ಏಮಣ್ಣ ಚಪ್ರಾ?
ಹಾ, ಹೇಳ್ರಪ್ಪ.
ಏನದು?
ಏನ?
ಹಾ, ఏమని చెప్ప ఏం గైస్ అంతేనా?
Hi guys.
Hello.
Hello gas.
Gas.
How are you?
ಸೈಕ್ ಅನ್ಕೊಳ್ಳಿ ದೇವಸ್ಥಾನ ಮಾತ್ರ ಯಾರ ಲೆವೆಲ್.
Finally goal completed.
ఇట్లేనా? ఏమో మాకు తెలీదబ్బా.
कृष्ण की हर बात का।
ರಾಮ ರಾಮ ಹರೇ. ನೀವು. ಐಸ್ ಅಲ್ಲೋಗಿ ಒಂದು ಎರಡು ಫೋಟೋ ಇಸ್ಕೊಂಡು ಈಚೆ ಹೋಗೋಣ. ಮೊಬೈಲ್ ಬೇರೆ ಚಾರ್ಜಿಂಗ್ ಇಲ್ಲ, ಫುಲ್ ಮೊಬೈಲ್ ಎಲ್ಲ ಫುಲ್ ಚಾರ್ಜ್ ಅನ್ಕೋ, ಫುಲ್ಲು ಬಿಸಿ ಆಗಿಬಿಟ್ಟಿದೆ ಅನ್ಕೊಳ್ಳಿ. ಇಲ್ಲಿಂದ ತುಂಬ್ತೀಯ ನೋಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ದೇವಸ್ಥಾನ ಮಾತ್ರ ಆಚೆ ಬಂದ್ರೆ ಫುಲ್ ಜನ ಕೇಳ್ತೀನಿ, ಹೆಂಗ್ ಮಾಡೋದು? ಬಸ್ಕೊಂಡೆಲ್ಲ ಆಮೇಲೆ ಮೆಟ್ರೋ ಹೋಗ್ತಾ ಇದಾರೆ. ಮೆಟ್ರೋ ಹೋಗಿ ಅಲ್ಲಿಂದ ಮನೆಗೆ ಹೋಗೋಣ, ಇಲ್ಲ ಮನೆಗೆ ಹೋಗಕ್ಕೆ ಹತ್ಕೊಂಡು ಮಾಡ್ತೀನಿ. ಟಯರ್ಡ್ ಆಗಿದೆ. ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಎಲ್ಲ ಮಚ ಲಾಸ್ಟ್ ಲಾಸ್ಟ್.
ಅಷ್ಟೇ.
Good night, sweet dream. ಇನ್ನೊಂದ್ಸಲ. ಓಕೆ, ಬಾಯ್ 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 ಬಾಯ್. ಏನಕ್ಕೆ ಕರ್ಕೊಂಡ್ ಬಂದಿರ ಅಂತಾನೋ ಗೊತ್ತಿಲ್ಲ. ಲೇ, ಏನೋ ಈಸ್ಕೊಡ್ತೇನೋ? ಏನು ಓರಿಯನ್ ಮಾಲ್ ಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನಿನ್ನ ಹೆಸರು? ಫೋಟೋ ಫೋಟೋ ತಗೊಂಡು ಯಾರು ಬೇಕಾ? ಕಾರೆಲ್ಲ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಪುಷ್ಪ, ಪುಷ್ಪರಾಜ್.
खत्म, bye bye, tata, good bye, गया.